ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಡಿಜಿಟಲ್ ಪೇಮೆಂಟ್ಗೆ ನಿಮ್ಮಲ್ಲಿ ಬಹುತೇಕರು ಫೋನ್ ಪೇಯನ್ನು ಬಳಸ್ತಾ ಇರ್ತಾರೆ. ಬಹುತೇಕರ ಫೋನ್ನಲ್ಲಿ ಫೋನ್ ಪೇ ಎನ್ನುವಂಥ ಆ್ಯಪ್ ಇದ್ದೇ ಇರುತ್ತೆ. ನಮ್ಮಲ್ಲಿ ಸಾಕಷ್ಟು ಮಂದಿ ಫೋನ್ ಪೇಗೆ ಡಿಪೆಂಡ್ ಕೂಡ ಆಗಿದ್ದೇವೆ. ಆದರೆ ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ನಿಮ್ಮಲ್ಲಿ ಒಂದಷ್ಟು ಮಂದಿ ಗಮನಿಸಿರಬಹುದು, boycott phone pe ಎನ್ನುವಂತಹ ಒಂದು ಟ್ರೆಂಡ್ ಶುರುವಾಗಿ ಬಿಟ್ಟಿದೆ. ಫೋನ್ ಪೇಯನ್ನು ನಿಷೇಧಿಸಿ ಅಥವಾ ಫೋನ್ ಪೇಯನ್ನು ನಿಮ್ಮ ಫೋನ್ನಿಂದ ಡಿಲೀಟ್ ಮಾಡಿ ಬಿಸಾಕಿ ಎನ್ನುವ ರೀತಿಯಲ್ಲಿ ಒಂದಷ್ಟು ಮಂದಿ ಟ್ರೆಂಡ್ ಮಾಡ್ತಾ ಇದ್ದಾರೆ. ಫೋನ್ ಪೇ ವಿರುದ್ಧ ಸಿಡಿದೆದ್ದಿದ್ದಾರೆ ಅಥವಾ ತೀವ್ರವಾದಂಥ ಆಕ್ರೋಶವನ್ನು ಹೊರಹಾಕ್ತಿದ್ದಾರೆ. ಯಾರು ಸಿಡಿದೆದ್ದಿದ್ದಾರೆ ಅಂದರೆ kannadigaರು, ಅಂದರೆ ಕರ್ನಾಟಕದಲ್ಲಿ ಫೋನ್ ಪೇ ವಿರುದ್ಧ ಜನ ಆಕ್ರೋಶವನ್ನು ಹೊರಹಾಕ್ತಿದ್ದಾರೆ. ನಿಮ್ಮಲ್ಲಿ ಒಂದಷ್ಟು ಜನರಿಗೆ ಅರ್ಥ ಆಗಿರುತ್ತೆ ಯಾಕೆ ಜನ ಫೋನ್ ಪೇ ವಿರುದ್ಧ ಸಿಡಿದೆದ್ದಿದ್ದಾರೆ ಅಂತ. ಇನ್ನೊಂದಷ್ಟು ಮಂದಿಗೆ ಯಾಕೆ ಫೋನ್ ಪೇ ವಿರುದ್ಧ ಜನ ಆಕ್ರೋಶ ಹೊರಹಾಕ್ತಿದ್ದಾರೆ, ಫೋನ್ ಪೇ ಡಿಲೀಟ್ ಮಾಡಿ ಅಂತಿದ್ದಾರೆ ಎನ್ನುವಂಥ ಪ್ರಶ್ನೆ ಇರುತ್ತೆ. ಈಗಾಗಲೇ ಸಾಕಷ್ಟು ಮಂದಿ ತಮ್ಮ ಫೋನ್ನಲ್ಲಿ ಫೋನ್ ಪೇಯನ್ನು ಡಿಲೀಟ್ ಮಾಡಿದ್ದಾರೆ, ಅದರ ಸ್ಕ್ರೀನ್ ಶಾಟ್ಸ್ ಅನ್ನ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡ್ತಿದ್ದಾರೆ. ಹಾಗಾದ್ರೆ ಫೋನ್ ಪೇಗೆ ಅಂಥದ್ದು ಏನಾಯ್ತು, ಯಾವ ಕಾರಣಕ್ಕಾಗಿ ಜನ ರೊಚ್ಚಿಗೆದ್ರು ಅನ್ನೋದನ್ನ ಗಮನಿಸ್ತಾ ಹೋಗೋಣ. ನಮ್ಮ ಪ್ರೀತಿಯ ವೀಕ್ಷಕರಿಗೊಂದು ಸಿಹಿ ಸುದ್ದಿ. ಕಡಿಮೆ ಹಣದಲ್ಲಿ ಆರಾಮದಾಯಕವಾಗಿ ಇಡೀ ಜಗತ್ತನ್ನು ಸುತ್ತಿಸೋದಿಕ್ಕೆ ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ರೆಡಿಯಾಗಿದೆ. ದೇಶದ ಒಳಗಡೆ ಹೊರಗಡೆ ಎಲ್ಲಿ ಬೇಕಾದ್ರೂ ಸುತ್ತಾಡಬಹುದು. ಈ ಕಂಪನಿಯ ಪ್ಲಸ್ ಏನು ಗೊತ್ತಾ? ಕಡಿಮೆ ಹಣ ಆದ್ರೆ ಅದ್ಭುತ ಸೇವೆ, ಒಳ್ಳೆ ಸೌಕರ್ಯ ಇರುವಂತಹ ಹೋಟೆಲ್, ನೀಟಾದ ಫುಡ್ ವ್ಯವಸ್ಥೆ, ಮನೆಯಿಂದ ಕರ್ಕೊಂಡು ಹೋಗಿ ನೀಟಾಗಿ ಮನೆಗೆ ತಂದು ಬಿಡ್ತಾರೆ. ಎಲ್ಲಕ್ಕಿಂತ ಮಿಗಿಲಾಗಿ ಕಂಪನಿಯ ಪ್ರತಿನಿಧಿ ಪ್ರತಿ ಕ್ಷಣ ನಿಮ್ಮ ಜೊತೆಗೆ ಟಚ್ ನಲ್ಲಿ ಇರ್ತಾರೆ. ಬೇರೆ ಬೇರೆ ಆಪ್ಗೆ ಹೋಗಿ ಗೊಂದಲಕ್ಕೊಳಗಾಗುವ ಬದಲು ನೇರವಾಗಿ ಇವರನ್ನ ಕಾಂಟ್ಯಾಕ್ಟ್ ಮಾಡಿ. ಬೆಂಗಳೂರು, ದುಬೈ, ಅಂಡಮಾನ್, ಶ್ರೀಲಂಕಾ ಇಲ್ಲೆಲ್ಲ ಇವರ ಬ್ರಾಂಚ್ ಇದೆ. ಅಡ್ರೆಸ್, ಕಾಂಟ್ಯಾಕ್ಟ್ ನಂಬರ್ ಕೆಳಗಡೆ ಡಿಸ್ಪ್ಲೇ ಆಗ್ತಿದೆ. ಬಂಧುಗಳೇ, ಇತ್ತೀಚೆಗಷ್ಟೇ ಕರ್ನಾಟಕ ಸರ್ಕಾರ ಒಂದು ಕಾನೂನನ್ನ ಜಾರಿಗೆ ತರುವಂತ ನಿರ್ಧಾರವನ್ನ ಮಾಡಿತ್ತು. ಅದೇನಪ್ಪಾ ಅಂದ್ರೆ, ಕರ್ನಾಟಕದಲ್ಲಿ kannadigaರಿಗೆ ಉದ್ಯೋಗದಲ್ಲಿ ಮೀಸಲಾತಿ ಎನ್ನುವಂತ ನಿರ್ಧಾರ, ಖಾಸಗಿ ಉದ್ಯೋಗದಲ್ಲಿ ಮೀಸಲಾತಿ ನಿರ್ಧಾರ. ಈ ಮ್ಯಾನೇಜ್ಮೆಂಟ್ ಹುದ್ದೆಗಳಿಗೆ ಮ್ಯಾನೇಜರು ಅಥವಾ ಸೂಪರ್ವೈಸರು ಇಂತಹ ಉನ್ನತ ಹುದ್ದೆಗಳಿದ್ದಾವಲ್ಲ, ಅದರಲ್ಲಿ 50% ಮೀಸಲಾತಿ, ನಾನ್ ಮ್ಯಾನೇಜ್ಮೆಂಟ್ ಹುದ್ದೆಗಳಲ್ಲಿ 75%, ಹಾಗೆ ಸಿ ಮತ್ತು ಡಿ ದರ್ಜೆಯ ಉದ್ಯೋಗದಲ್ಲಿ 100% ಮೀಸಲಾತಿ ಎನ್ನುವಂತ ನಿರ್ಧಾರಕ್ಕೆ ಕರ್ನಾಟಕ ಸರ್ಕಾರ ಬಂದಿತ್ತು. ಮಸೂದೆಯನ್ನು ರೆಡಿ ಮಾಡಿತ್ತು, ಸಚಿವ ಸಂಪುಟದಲ್ಲೂ ಒಪ್ಪಿಗೆ ಸಿಕ್ಕಿತ್ತು. ಇನ್ನೇನು ಸದನದಲ್ಲಿ ಅದನ್ನು ಮಂಡನೆ ಮಾಡಿ ಅಲ್ಲಿ ಪಾಸಾಗಿ ಅದು ಕಾನೂನು ರೂಪವನ್ನು ಪಡಿಬೇಕಿತ್ತು. ಕರ್ನಾಟಕದಲ್ಲಿ kannadigaರಿಗೆ ದೊಡ್ಡ ಮಟ್ಟಿಗೆ ಉದ್ಯೋಗವನ್ನ ನೀಡುವಂತಹ ಕಾನೂನದು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಮುಖ್ಯಮಂತ್ರಿಗಳು ಟ್ವೀಟ್ ಮಾಡ್ತಾರೆ, ಒಂದಷ್ಟು ಸಚಿವರು ಕೂಡ ಟ್ವೀಟ್ ಮಾಡ್ತಾರೆ, ನಾವು ಕೂಡ ಸುದ್ದಿ ಮಾಡ್ತೀವಿ. ಸೋಷಿಯಲ್ ಮೀಡಿಯಾದಲ್ಲಿ Siddaramaiah ನವ್ರನ್ನ ಹಾಡಿ ಹೊಗಳೋದಕ್ಕೆ ಶುರು ಮಾಡ್ಕೊಳ್ತಾರೆ. ಎಲ್ಲ ಕಡೆಗಳಲ್ಲೂ ಕೂಡ ಸಂಭ್ರಮ ಮನೆ ಮಾಡಿತ್ತು. ಆಗ ಶುರುವಾಗುತ್ತೆ ನೋಡಿ ಉದ್ಯಮಿಗಳಿಂದ ತೀವ್ರವಾದಂಥ ಆಕ್ರೋಶ. ಕನ್ನಡ ನೆಲದಲ್ಲಿ ಕನ್ನಡದ ಸಂಪನ್ಮೂಲವನ್ನ ಬಳಸಿಕೊಂಡು ಇಲ್ಲಿ ಯಾರ್ಯಾರು ಒಂದಷ್ಟು ಉದ್ಯಮವನ್ನ ಸ್ಥಾಪನೆ ಮಾಡಿದ್ದಾರೋ ಅದರಲ್ಲಿ ಸಾಕಷ್ಟು ಮಂದಿ ಆಕ್ರೋಶವನ್ನು ಹೊರಹಾಕಿದ್ರು. ಪ್ರಮುಖವಾಗಿ ಮೋಹನ್ ದಾಸ್ ಪೈ, ಕಿರಣ್ ಮಜುಂದಾರ್ ಶಾ ಇಂಥ ಉದ್ಯಮಿಗಳೆಲ್ಲರೂ ಕೂಡ ಆಕ್ರೋಶ ಹೊರಹಾಕಿದ್ರು. ಇಂತಹ ಕಾನೂನು ಜಾರಿಗೆ ತರಬಾರದು ಅಂತ ಅದಕ್ಕೆ ಸಂಬಂಧಪಟ್ಟಾಗ ಅವರು ಸಮರ್ಥನೆಯನ್ನು ಕೂಡ ಮಾಡ್ಕೊಂಡ್ರು, ಯಾಕೆ ನಾವು ಆಕ್ರೋಶವನ್ನು ಹೊರಹಾಕ್ತಿದ್ದೀವಿ ಅಂತ.
ಇವರ ಆಕ್ರೋಶ ಜಾಸ್ತಿ ಆಗ್ತಿದ್ದ ಹಾಗೆ Siddaramaiah ನವರು ಕೂಡ ಹೆದರಿ ಬಿಟ್ರು. Siddaramaiah ನವರಿಗೂ ಕೂಡ ಒಂದು ರೀತಿಯಲ್ಲಿ ಅಂಜಿಕೆ ಶುರುವಾಯಿತು ಅಂತ ಕಾಣುತ್ತೆ. ಇನ್ನು ವಿಪರೀತವಾದಂಥ ಒತ್ತಡ ಯಾವ ಕಡೆಯಿಂದ ಬಂತು ಏನೋ ಗೊತ್ತಿಲ್ಲ. ಒಟ್ಟಾರೆಯಾಗಿ ಉದ್ಯಮಿಗಳು ರಾಜ್ಯ ಸರ್ಕಾರವನ್ನೇ ಕಂಟ್ರೋಲ್ ಮಾಡುವ ಹಂತಕ್ಕೆ ಹೋಗ್ಬಿಟ್ರು ಈ ವಿಚಾರದಲ್ಲಿ. ಇದ್ದಕ್ಕಿದ್ದ ಹಾಗೆ ರಾಜ್ಯ ಸರ್ಕಾರ ಉಲ್ಟಾ ಹೊಡೆದು ಬಿಡ್ತು, ಆ ಕಾನೂನನ್ನ ವಾಪಸ್ ತೆಗೆದುಕೊಂಡು ಬಿಡ್ತು. Siddaramaiah ನವರು ಬಹಳ ಖುಷಿಯಲ್ಲಿ ಟ್ವೀಟ್ ಮಾಡಿದ್ರು, ಇಂಥದ್ದೊಂದು ನಿರ್ಧಾರಕ್ಕೆ ಬಂದಿದ್ದೇವೆ ಅಂತ. ಸ್ವಲ್ಪ ಹೊತ್ತಿಗೆ Siddaramaiah ನವರೇ ಟ್ವೀಟ್ ಮಾಡ್ತಾರೆ, ಈ ನಿರ್ಧಾರದಿಂದ ನಾವು ವಾಪಸ್ ಬಂದಿದ್ದೇವೆ, ಮುಂದೆ ಯಾವಾಗಲಾದ್ರೂ ನೋಡೋಣ ಎನ್ನುವ ರೀತಿಯಲ್ಲಿ. ಒಟ್ಟಾರೆಯಾಗಿ Siddaramaiah ನವರಿಗೆ ಒಂದು ರೀತಿಯಾದಂಥ ಅಂಜಿಕೆ, ಒಂದು ರೀತಿಯಾದಂಥ ಹೆದರಿಕೆ ಎಲ್ಲವೂ ಕೂಡ ಶುರುವಾಗಿ ಬಿಡ್ತು. ಇದೇ ಸಂದರ್ಭದಲ್ಲಿ ಏನಾಯ್ತು ಅಂದ್ರೆ, ಈ ಫೋನ್ ಪೇ CEO ಇದ್ದಾರೆ ನೋಡಿ, ಸಮೀರ್ ನಿಗಮ್ ಅಂತ ಹೇಳಿ ಅವರ ಹೆಸರು, ಅವರೊಂದು ಟ್ವೀಟ್ ಅನ್ನ ಮಾಡಿಬಿಡ್ತಾರೆ. ಏನಪ್ಪಾ ಅಂದ್ರೆ, ನನಗೆ ಈಗ 46 ವರ್ಷ, 15 ವರ್ಷಕ್ಕಿಂತ ಹೆಚ್ಚು ಕಾಲ ಯಾವ ರಾಜ್ಯದಲ್ಲೂ ಉಳಿದಿಲ್ಲ. ನನ್ನ ತಂದೆ ನೌಕಾಪಡೆಯಲ್ಲಿ ಕೆಲಸ ಮಾಡ್ತಾ ಇದ್ರು, ಹೀಗಾಗಿ ಅವರನ್ನ ದೇಶಾದ್ಯಂತ ವಿವಿಧ ಸ್ಥಳಗಳಲ್ಲಿ ನಿಯೋಜನೆ ಮಾಡ್ತಾ ಇದ್ರು. ಅವರ ಮಕ್ಕಳು ಕರ್ನಾಟಕದಲ್ಲಿ ಉದ್ಯೋಗಕ್ಕೆ ಅರ್ಹರಲ್ಲವೇ? ಶೇಮ್, ನಾಚಿಕೆ ಆಗಬೇಕು ಎನ್ನುವ ರೀತಿಯಲ್ಲಿ ಒಂದು ಟ್ವೀಟ್ ಅನ್ನ ಮಾಡ್ತಾರೆ. ಅಂದ್ರೆ ಈ ಮೀಸಲಾತಿಯನ್ನ ಯಾರ್ಯಾರು ಬೆಂಬಲಿಸ್ತಾ ಇದ್ದೀರೋ, ಈ ಮೀಸಲಾತಿ ಬರಬೇಕು ಎನ್ನುವಂಥ ಮಾತನ್ನ ಹೇಳ್ತಿದ್ರೋ, ನಿಮಗೆ ನಾಚಿಕೆ ಆಗಬೇಕು ಎನ್ನುವ ರೀತಿಯಲ್ಲಿ ಫೋನ್ ಪೇ CEO ಈ ರೀತಿಯಾಗಿ ಒಂದು ಟ್ವೀಟ್ ಅನ್ನ ಮಾಡ್ತಾರೆ. ಅಷ್ಟಕ್ಕೆ ಸುಮ್ಮನಾಗೋದಿಲ್ಲ, ಸಾಲು ಸಾಲು ಟ್ವೀಟ್ ಅನ್ನ ಮಾಡ್ತಾ ಹೋಗ್ತಾರೆ ಅವರು. ಬೇರೆ ಬೇರೆ ಒಂದಷ್ಟು ವಿಚಾರಗಳನ್ನು ಪ್ರಸ್ತಾಪ ಮಾಡ್ತಾ ಹೋಗ್ತಾರೆ. ಈ ಮೀಸಲಾತಿಗೆ ತೀವ್ರವಾದಂಥ ಆಕ್ರೋಶವನ್ನು ಹೊರಹಾಕ್ತಾರೆ. ಯಾವಾಗ ಸಮೀರ್ ನಿಗಮ್ ಫೋನ್ ಪೇ CEO ಇಂಥದೊಂದು ಟ್ವೀಟ್ ಅನ್ನ ಮಾಡ್ತಾರೋ, kannadigaರು ರೊಚ್ಚಿಗೆದ್ದೆ ಬಿಡ್ತಾರೆ, ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸೋಕೆ ಶುರು ಮಾಡ್ಕೊಳ್ತಾರೆ. kannadigaರ ಮಾತೇನಾಗಿತ್ತಪ್ಪ ಅಂದ್ರೆ, ನಿಮ್ಮಿಂದ ಕರ್ನಾಟಕ ಬೆಳೆದಿಲ್ಲ. ನೀವು ಈಗ ಅವರು ಇನ್ನೊಂದು ವಿಚಾರವನ್ನು ಪ್ರಸ್ತಾಪ ಮಾಡಿದ್ರು ಸಮೀರ್ ನಿಗಮ್, ನಾನೊಂದು ಸಂಸ್ಥೆಯನ್ನ ಕಟ್ಟಿದ್ದೇನೆ, ಈ ಸಂಸ್ಥೆಯ ಮೂಲಕ ಸಾಕಷ್ಟು ಮಂದಿಗೆ ನಾನು ಉದ್ಯೋಗವನ್ನು ಕೂಡ ಕೊಟ್ಟಿದ್ದೇನೆ, ಅಂದ್ರೆ ದೇಶಾದ್ಯಂತ 25,000ಕ್ಕೂ ಹೆಚ್ಚು ಮಂದಿಗೆ ಉದ್ಯೋಗವನ್ನು ಕೊಟ್ಟಿದ್ದೇನೆ, ನನ್ನ ಮಕ್ಕಳು ಹಾಗಾದ್ರೆ ಅವರ ತವರು ನಗರದಲ್ಲಿ ಉದ್ಯೋಗಕ್ಕೆ ಅರ್ಹರಲ್ಲವೇ ಎನ್ನುವ ರೀತಿಯಲ್ಲೂ ಕೂಡ ಅವರು ಪ್ರಸ್ತಾಪವನ್ನು ಮಾಡಿದ್ರು. ಆಗ ಸಾಕಷ್ಟು ಜನ ರೊಚ್ಚಿಗೆದ್ದು ಬಿಡ್ತಾರೆ, ನಿಮ್ಮಿಂದ ಕರ್ನಾಟಕ ಬೆಳೆದಿಲ್ಲ, ನಿಮ್ಮಿಂದಾಗಿ ಕರ್ನಾಟಕದ ಜನಕ್ಕೆ ಇನ್ನೇನೋ ಸಿಗ್ತಿದೆ ಅಂತಲ್ಲ, ಕರ್ನಾಟಕದಿಂದ ನೀವು ಬೆಳೆದಿದ್ದೀರಿ, kannadigaರಿಂದ ನೀವು ಬೆಳೆದಿದ್ದೀರಿ. ನಿಮ್ಮ ಫೋನ್ ಪೇ ದೊಡ್ಡ ಮಟ್ಟಿಗೆ ಹೆಸರು ಮಾಡ್ತಿದೆ ಅಂದ್ರೆ ಅದರಲ್ಲಿ kannadigaರ ಪಾತ್ರವೂ ಕೂಡ ಬಹಳ ದೊಡ್ಡ ಮಟ್ಟಿಗಿದೆ, ಕರ್ನಾಟಕದ ಪಾತ್ರವೂ ಕೂಡ ದೊಡ್ಡ ಮಟ್ಟಿಗಿದೆ. ಇಂತಹ ಸಂದರ್ಭದಲ್ಲಿ kannadigaರಿಗೆ ಉದ್ಯೋಗದಲ್ಲಿ ಮೀಸಲಾತಿಯನ್ನು ತರೋದಿಕ್ಕೆ ಹೊರಟ್ರೆ ನೀವ್ಯಾಕೆ ಅದರ ವಿರುದ್ಧ ಆಕ್ರೋಶವನ್ನು ಹೊರಹಾಕ್ತೀರಿ, ನೀವ್ಯಾಕೆ ಅದರ ವಿರುದ್ಧ ತಮ್ಮ ಒಂದು ರೀತಿಯಲ್ಲಿ ಅತೃಪ್ತಿಯನ್ನು ವ್ಯಕ್ತಪಡಿಸ್ತೀರಿ ಅಂತ ಕರ್ನಾಟಕದವರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾರೆ. ಅಷ್ಟಕ್ಕೆ ಸುಮ್ಮನಾಗೋದಿಲ್ಲ. ಅದಾದ ಬಳಿಕ ಸಾಲು ಸಾಲಾಗಿ ಜನ ಫೋನ್ ಪೇ ವಿರುದ್ಧ ತಿರುಗಿ ಬೀಳ್ತಾರೆ. boycott phone pe ಎನ್ನುವಂಥ ಅಭಿಯಾನ ಶುರುವಾಗಿ ಬಿಡುತ್ತೆ. ಫೋನ್ ಪೇನ ಡಿಲೀಟ್ ಮಾಡ್ತಿದ್ದೀವಿ ಅಂತ ಜನ ತಮ್ಮ ಫೋನ್ನಿಂದ ಆ ಆ್ಯಪನ್ನು ಡಿಲೀಟ್ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಅಂದ್ರೆ ಒಟ್ಟಾರೆಯಾಗಿ ರೀಸನ್ ಇಷ್ಟೇ, ಫೋನ್ ಪೇ CEO Sameer Nigam ಈ ಮೀಸಲಾತಿ ನಿರ್ಧಾರವನ್ನ ವಿರೋಧಿಸಿದ ಕಾರಣಕ್ಕಾಗಿ, ಕಟುಪದಗಳಿಂದ ಟ್ವೀಟ್ ಮಾಡಿ kannadigaರನ್ನ ಕೆಣಕಿದಂತಹ ಕಾರಣಕ್ಕಾಗಿ kannadigaರು ಇದೀಗ ಫೋನ್ ಪೇ ಆ್ಯಪ್ ವಿರುದ್ಧ ತಿರುಗಿ ಬೀಳುವಂತಾಯ್ತು. ಸಾಕಷ್ಟು ಮಂದಿಯ ಫೋನ್ನಿಂದ ಫೋನ್ ಪೇ ಆ್ಯಪ್ ಡಿಲೀಟ್ ಆಗುವಂತಾಯ್ತು. ಸಮೀರ್ ನಿಗಮ್ ಇಲ್ಲಿ ಅರ್ಥ ಮಾಡ್ಕೊಳ್ಬೇಕಾದಂಥ ವಿಚಾರ ಇಷ್ಟೇ. ಅದು ಈ ಮೀಸಲಾತಿ ನಿರ್ಧಾರ ಅಂದ ಮಾತ್ರಕ್ಕೆ ಎಲ್ಲ ಉದ್ಯೋಗವೂ ಕೂಡ ಇಲ್ಲಿ ಕರ್ನಾಟಕದವರಿಗೆ, kannadigaರಿಗೆ ಅಂತಲ್ಲ. ಮ್ಯಾನೇಜ್ಮೆಂಟ್ ಹುದ್ದೆಯಲ್ಲಿ 25%ರಷ್ಟು. ಫೋನ್ ಪೇಯಲ್ಲಿ ಒಂದು 5,000 ಎಂಪ್ಲಾಯೀಸ್ಗಳಿದ್ರು ಅಂತ ಆದರೆ 5,000ದಲ್ಲಿ 50%ರಷ್ಟು, ಇನ್ನು ನಾನ್ ಮ್ಯಾನೇಜ್ಮೆಂಟ್ ಹುದ್ದೆಗಳಲ್ಲಿ 75%. ಈ ರೀತಿಯಾಗಿ ಒಂದಷ್ಟು ಮೀಸಲಾತಿ kannadigaರಿಗೆ ಕೊಡಬೇಕು ಅನ್ನುವಂಥ ನಿರ್ಧಾರ ಅದು. ನೀವು ಯಾರು ಎಂಪ್ಲಾಯೀಸ್ ಅಂತ ತಗೊಳ್ತೀರಂದ್ರೆ ಪೂರ್ತಿ kannadigaರನ್ನೇ ತಗೊಳ್ಳಿ, ಪೂರ್ತಿ ಕರ್ನಾಟಕದವ್ರನ್ನೇ ತೆಗೆದುಕೊಳ್ಳಿ ಅನ್ನುವಂಥದ್ದು ಅಲ್ಲ. ಆದರೆ ಇದನ್ನು ಸಮೀರ್ ನಿಗಮ್ ಅರ್ಥ ಮಾಡಿಕೊಳ್ಳಿಲ್ಲ. ಅದರ ಬದಲಾಗಿ ಯಾಕೋ ಈ ಮೀಸಲಾತಿ ನಿರ್ಧಾರದ ವಿರುದ್ಧ ರೊಚ್ಚಿಗೆದ್ದು ಇದೀಗ kannadigaರಿಂದ ಪೆಟ್ಟು ತಿನ್ನುವಂತಾಗಿದೆ, ಅಥವಾ kannadigaರನ್ನ ಕೆಣಕಿ ಇದೀಗ ಯಾಕಾದ್ರೂ ಕೆಣಕು ಬಿಟ್ಟೆ ಎನ್ನುವಂಥ ಪರಿಸ್ಥಿತಿಗೆ ಬಂದು ಬಿಟ್ಟಿದ್ದಾರೆ phone pe CEO Sameer Nigam. ಇಲ್ಲೆಲ್ಲರೂ ಈ ಕಾನೂನಿಗೆ ಸಂಬಂಧಪಟ್ಟ ಹಾಗೆ ಅರ್ಥ ಮಾಡ್ಕೊಳ್ಬೇಕಾದಂಥ ವಿಚಾರ ಏನಪ್ಪಾ ಅಂದ್ರೆ, ಆ ಫೋನ್ ಪೇ ವಿಚಾರ ಬಿಡೋಣ. ಈಗಾಗಲೇ ಬಾಯ್ಕಾಟ್ ಅಭಿಯಾನ ಶುರುವಾಗಿದೆ, ಒಂದಷ್ಟು ಮಂದಿ ಡಿಲೀಟ್ ಮಾಡ್ತಿದ್ದಾರೆ, ಇನ್ನೊಂದಷ್ಟು ಮಂದಿ ಫೋನ್ ಪೇಯಿಂದ ನಮಗೆ ಸಾಕಷ್ಟು ಯೂಸ್ ಇದೆ, ಫೋನ್ ಪೇಗೆ ನಾವೆಲ್ಲರೂ ಕೂಡ ಅಡಿಕ್ಟ್ ಆಗಿದ್ದೇವೆ, ಹೀಗಾಗಿ ಇಟ್ಕೊಳ್ತಿದ್ದೇವೆ ಎನ್ನುವಂಥ ಮಾತನ್ನು ಹೇಳ್ತಿದ್ದಾರೆ. ಅದು ಅವರವರಿಗೆ ಬಿಟ್ಟಂತ ವಿಚಾರ. ನಾನು ಜಸ್ಟ್ ಸುದ್ದಿ ತಲುಪಿಸುವಂಥ ಕೆಲಸವನ್ನ ನಿಮ್ಮ ಮುಂದೆ ಮಾಡಿದ್ದೇನೆ ಅಷ್ಟೇ. ಆದರೆ ಈ ಮೀಸಲಾತಿ ನಿರ್ಧಾರಕ್ಕೆ ಸಂಬಂಧಪಟ್ಟ ಹಾಗೆ ನಾವಿಲ್ಲಿ ಮಾತಾಡ್ತಾ ಹೋಗೋದಾದ್ರೆ, ಉದ್ಯೋಗ ಮತ್ತೊಂದು ಮಗದೊಂದು ಅದರಾಚೆಗೆ ಇಲ್ಲಿ ಕನ್ನಡವನ್ನ ಉಳಿಸುವಂತಹ ಪ್ರಯತ್ನ, ಕನ್ನಡದ ಅಸ್ತಿತ್ವವನ್ನು ಉಳಿಸುವಂತಹ ಪ್ರಯತ್ನ ಇದು. ಈಗ ಇತ್ತೀಚೆಗೆ ಏನಾಗ್ಬಿಟ್ಟಿದೆ ಅಂದ್ರೆ, ಅದೆಷ್ಟೋ ಮಂದಿಗೆ ಕನ್ನಡವನ್ನ ಓದೋದಿಕ್ಕಾಗ್ಲಿ ಬರೆಯೋದಿಕ್ಕಾಗ್ಲಿ ಮಾತಾಡೋದಿಕ್ಕೆ ಬರುತ್ತೆ, ಆದ್ರೆ ಓದೋದಿಕ್ಕೆ ಬರೆಯೋದಿಕ್ಕೆ ಅದು ಯಾವುದಕ್ಕೂ ಕೂಡ ಬರಲ್ಲ. ಕರ್ನಾಟಕದ ತಂದೆ ತಾಯಿಗೆ ಹುಟ್ಟಿರುವಂತಹ kannadiga ಮಕ್ಕಳಿಗೆ ಇದೀಗ ಕನ್ನಡವನ್ನ ಬರೆಯೋದಿಕ್ಕಾಗ್ಲಿ ಅಥವಾ ಓದೋದಿಕ್ಕಾಗಿ ಬರ್ತಾ ಇಲ್ಲ. ಯಾಕೆ? ಕನ್ನಡ ಓದೋದು ಬರೆಯೋದು ಅನಿವಾರ್ಯ ಅಂತ ಮಕ್ಕಳಿಗೆ ಅನಿಸ್ತಾ ಇಲ್ಲ, ಪೋಷಕರಿಗೂ ಅನಿಸ್ತಾ ಇಲ್ಲ. ಹೀಗಾಗಿ ಪೋಷಕರು ಕೂಡ ಮಕ್ಕಳಿಗೆ ಕನ್ನಡವನ್ನ ಓದೋದು ಬರೆಯೋದು ಕಲಿಸ್ತಾ ಇಲ್ಲ, ಮಕ್ಕಳು ಕೂಡ ಆ ಕಡೆಗೆ ಆಸಕ್ತಿಯನ್ನು ತೋರ್ತಾ ಇಲ್ಲ. ಇವತ್ತು ಅದೆಷ್ಟೋ ಮಕ್ಕಳು ಕನ್ನಡ ಮಾತಾಡ್ತಾರೆ, ಕನ್ನಡ ಜೊತೆ ಇಂಗ್ಲೀಷ್ ಮಿಕ್ಸ್ ಮಾಡಿಯೋ ಇನ್ನೊಂದು ಯಾವುದೋ ಭಾಷೆನ ಮಿಕ್ಸ್ ಮಾಡಿ ಮಾತಾಡ್ತಾರೆ, ಆದ್ರೆ ಕನ್ನಡ ಓದೋದಿಕ್ಕಾಗ್ಲಿ ಬರೆಯೋದಿಕ್ಕಾಗಿ ಬರ್ತಾ ಇಲ್ಲ. ಈ ಜನರೇಷನ್ ಪಾಸ್ ಆಗಿ ಮುಂದಿನ ಜನರೇಷನ್ಗೆ ಬಂತು ಅಂತ ಆದ್ರೆ ಕನ್ನಡ ನಿಧಾನಕ್ಕೆ ತನ್ನ ಅಸ್ತಿತ್ವವನ್ನು ಕಳ್ಕೊಳ್ಳುವಂತ ಪರಿಸ್ಥಿತಿ ಬಂದುಬಿಡುತ್ತೆ. ಆದ್ರೆ ಈ ಮೀಸಲಾತಿಯಲ್ಲಿ ಒಂದು ವಿಚಾರವನ್ನು ಪ್ರಸ್ತಾಪ ಮಾಡಿದ್ರು ಅಂದ್ರೆ ಈ ಕಾನೂನಲ್ಲಿ ಅದೇನಪ್ಪಾ ಅಂದ್ರೆ, ನೀವು ಕರ್ನಾಟಕದಲ್ಲಿ 50% ಅಥವಾ 75% ಉದ್ಯೋಗವನ್ನು ಪಡಿಬೇಕು ಅಂತಾದ್ರೆ ಕನ್ನಡವನ್ನ ಓದೋದಿಕ್ಕೆ ಹಾಗೆ ಬರೆಯೋದಿಕ್ಕೆ ಬರಬೇಕು ಎನ್ನುವ ರೀತಿಯಲ್ಲಿ ಒಂದು ವಿಚಾರವನ್ನ ಪ್ರಸ್ತಾಪ ಮಾಡಿದ್ರು. ಅದು ಒಳ್ಳೆ ವಿಚಾರ ಆಕ್ಚುಲಿ. ಅದು ಕನ್ನಡವನ್ನ ಉಳಿಸುವಂತಹ ಪ್ರಯತ್ನ, ಕನ್ನಡದ ಅಸ್ತಿತ್ವವನ್ನ ಗಟ್ಟಿಯಾಗಿ ಇಲ್ಲೇ ಉಳಿಯುವಂತೆ ಮಾಡುವಂತಹ ಪ್ರಯತ್ನ ಅದು. ಇಲ್ಲ ಅಂತ ಆಗ್ಬಿಟ್ರೆ ಕನ್ನಡ ಅನಿವಾರ್ಯ ಇಲ್ಲ, ಕನ್ನಡ ಕಲಿಬೇಕಾದಂಥ ಪರಿಸ್ಥಿತಿ ಇಲ್ಲ ಅಂತ ಆಗ್ಬಿಟ್ರೆ ಕನ್ನಡವನ್ನು ಹುಡುಕುವಂಥ ಪರಿಸ್ಥಿತಿ ನಿರ್ಮಾಣ ಆಗಿಬಿಡುತ್ತೆ. ಯಾಕಂದ್ರೆ ಅನ್ನ ಕೊಡುವ ಭಾಷೆ ಆಗ್ಬೇಕು, ಯಾವುದೇ ಭಾಷೆ ಆಗಲಿ ಕೂಡ ಅದು ಅನ್ನ ಕೊಡುವಂಥ ಭಾಷೆ ಅಥವಾ ಬದುಕನ್ನು ಕೊಡುವಂಥ ಭಾಷೆ ಆಗಬೇಕು. ಆಗ ಮಾತ್ರ ಜನ ಅದನ್ನು ಕಲಿತಾರೆ, ಆಗ ಮಾತ್ರ ಆ ಭಾಷೆ ಉಳಿಯೋದಕ್ಕೆ ಸಾಧ್ಯ. ಯಾವಾಗ ಉದ್ಯೋಗವನ್ನು ಪಡಿಬೇಕು ಅಂತ ನಿನ್ನ ಕನ್ನಡ ಅನಿವಾರ್ಯ ಆಗುತ್ತೋ ಆಗ ಮಾತ್ರ ಜನ ಕನ್ನಡವನ್ನು ಕಲಿತಾರೆ, ಕನ್ನಡವನ್ನು ಉಳಿಸ್ತಾರೆ. ಇಲ್ಲ ಅಂತ ಹಾಗೆ ಬಿಟ್ಟರೆ ಕನ್ನಡವನ್ನು ನಾವು ಹುಡುಕುವಂಥ ಪರಿಸ್ಥಿತಿ ಎದುರಾಗಿ ಬಿಡುತ್ತೆ. ಆದರೆ ಇಂತಹ ಕಾನೂನನ್ನ ಮುಖ್ಯಮಂತ್ರಿಗಳು ಉದ್ಯಮಿಗಳಿಗೆ ಹೆದರಿ ವಾಪಸ್ ತೆಗೆದುಕೊಂಡು ಬಿಟ್ರು. ಅದರ ನಡುವೆ ಇಂಥವರೆಲ್ಲರೂ ಕೂಡ ಈ ರೀತಿಯಾಗಿ ಟ್ವೀಟ್ ಮಾಡಿ kannadigaರನ್ನ ರೊಚ್ಚಿಗೆಬ್ಬಿಸುವಂಥ ಕೆಲಸ, ಕೆಣಕುವಂಥ ಕೆಲಸವನ್ನು ಮಾಡ್ತಿದ್ದಾರೆ. ಬಂಧುಗಳು, ನಿಮ್ಗೆ ಏನಿಸ್ತದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.